ತುಂಬಾ ಸಿಂಪಲ್ಲಾಗಿ ರಿಚ್ ಆಗಿರುವಂಥ ಈ ಬೇಸನ್ ಹಲ್ವಾನ ನೀವು ಕೂಡ ಟ್ರೈ ಮಾಡಬೇಕಾ? ಹಂಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋನ ನೋಡಿ. ತುಂಬಾ ಸಿಂಪಲ್ಲಾಗಿರುತ್ತೆ. ಹಾಗೆ ನೀವು ರೆಸ್ಟೋರೆಂಟಲ್ಲಿ ನೋಡಿರ್ದ ನೋಡಿರೋ ಹಾಗೆ ತುಂಬಾ ಉದುರುದುರಾಗಿ ಇರುತ್ತೆ. ಹಾಗಿದ್ರೆ ಬನ್ನಿ ಯಾವ ರೀತಿಯಾಗಿ ಈ besan halwa ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದು ಕಪ್ ಕಡಲೆ ಹಿಟ್ಟು, ಹಾಗೆ ಅರ್ಧ ಕಪ್ ಆಗೋಷ್ಟು ಬೆಲ್ಲ, ಒಂದು ಕಪ್ ಆಗೋಷ್ಟು ನೀರು, ಅರ್ಧ ಕಪ್ ಆಗೋಷ್ಟು ತುಪ್ಪನ ತೊಗೋಬೇಕಾಗುತ್ತೆ. ಈಗ ಒಂದು ಪಾತ್ರೆ ಇಟ್ಕೊಂಡು ನಾವು ತೊಗೊಂಡಿರುವಂಥ ಬೆಲ್ಲ ಹಾಗೆ ನೀರನ್ನು ಸೇರಿಸ್ಕೊಂಡು ಇದು ಜಸ್ಟ್ ಕರಗಬೇಕಷ್ಟೇ, ಯಾವುದೇ ರೀತಿ ಪಾಕ ಬರಬಾರ್ದು. ಅಲ್ಲಿವರೆಗೂ ನಾವು ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಪಾಕ ಎಲ್ಲ ಬಂದರೆ ಇದು ತುಂಬ ಹಾರ್ಡ್ ಆಗಿಬಿಡುತ್ತೆ. ನಿಮಗೆ ಸಾಫ್ಟಾಗಿ ಬೇಕಂದರೆ ಬರೀ ಇದನ್ನು ಬೆಲ್ಲದಲ್ಲಿ ನೀರು ಕರಗಬೇಕಷ್ಟೇ. ಈಗ ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು ಸೇರಿಸಿದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ರವಾನ ಸೇರಿಸ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ರವೆ ಹಾಕಿ ಚೆನ್ನಾಗಿ ಘಮ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೀವೆಷ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಿರೋ ಅಷ್ಟು ಚೆನ್ನಾಗಿ ಈ besan halwa ಅನ್ನೋದು ಬರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಂತ, ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ನಾವು ತೊಗೊಂಡಿರುವಂಥ ತುಪ್ಪದ ತುಪ್ಪನ ಒಂದು ಮೂರು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳೋಣ. ಇವಾಗ ತುಪ್ಪನ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಮೇಯ್ನಾಗಿ ಈ ಕಡಲೆ ಹಿಟ್ಟಿಗೆ ತುಪ್ಪದ ಚೆನ್ನಾಗಿರಬೇಕು. ಅಕಸ್ಮಾತ್ ತುಪ್ಪ ಕಮ್ಮಿ ಆಗ್ತಂತ ಹೇಳಿದ್ರೆ ಈ besan halwa ಚೆನ್ನಾಗಿ ಬರೋದಿಲ್ಲ. ನೀವು ತುಪ್ಪನೇ ಇಲ್ಲಿ ಮೇಯ್ನಾಗಿ ಜಾಸ್ತಿ ಹಾಕೋದ್ರಿಂದ ತುಂಬಾ ಸಾಫ್ಟ್ ಟೆಕ್ಸ್ಚರಲ್ಲಿ ಈ besan halwa ಅನ್ನೋದು ಇರುತ್ತೆ. ನೋಡಿ ಇವಾಗ ಇದು ಫ್ರೈ ಆಗ್ತಾ ಇದೆ. ನಾನು ಇದಕ್ಕೆ ಒಂದು ಮೂರು ಚಿಟಿಕೆ ಆಗುವಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಫುಡ್ ಕಲರ್ ಹಾಕೋದ್ರಿಂದ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಲ್ವಾ. ಸೊ ಕಲರ್ಫುಲ್ಲಾಗಿ ಕಾಣಬೇಕಂತ ಹೇಳಿದ್ರೆ ನಾವು ಅರಿಶಿನ ಸೇರಿಸೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮನೆಯೆಲ್ಲ ಈ ತುಪ್ಪದ ಸ್ಮೆಲ್ಲು, ಕಡಲೆ ಹಿಟ್ಟು ಸ್ಮೆಲ್ಲು, ಏನೋ ಒಂಥರ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ಮೈಸೂರು ಪಾಕ್ ಮಾಡ್ತಾಯಿದ್ದೀವ ಅಥವಾ ಲಡ್ಡು ಮಾಡ್ತಾಯಿದ್ದೀವ ಅನ್ನೋ ಥರ ಸ್ಮೆಲ್ ಬರ್ತಾ ಇರುತ್ತೆ ಘಮ ಘಮ ಅಂತ. ಇದಕ್ಕೆ ಇಷ್ಟು ಫ್ರೈ ಆದಮೇಲೆ ನಾನು ಒಂದೇ ಒಂದು ಸ್ಪೂನ್ ಆಗೋಷ್ಟು ಹಾಲನ್ನು ಸೇರಿಸಿದ್ದೀನಿ. ಇದು ಯಾವುದೇ ರೀತಿ ಬಿಸಿ ಹಾಲಲ್ಲ, ನಾರ್ಮಲ್ ಹಾಲನ್ನೇ ಸೇರಿಸಿದ್ದೀನಿ. ಹಾಲನ್ನ ಹಾಕ್ಸ್ ಹಾಕಿದ ತಕ್ಷಣ ಈ ರೀತಿ ಮರಳು ಮರಳಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಈ ರೀತಿ ಮರಳು ಮರಳು ಟೆಕ್ಸ್ಚರ್ ಬರಬೇಕಂದ್ರೆ ರವೆ ಮತ್ತು ಹಾಲನ್ನು ಮಿಸ್ ಮಾಡ್ದಿರ ನೀವು ಹಾಕಲೇಬೇಕು. ಆವಾಗಲೇ ನಿಮಗೆ ಉದುರುದ್ರಾಗಿರುವಂತಹ ಈ besan halwa ಅನ್ನೋದು ಚೆನ್ನಾಗಿ ಬರುತ್ತೆ. ಇವಾಗ ನಾವು ಆವಾಗಲೇ ಏನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಬೆಲ್ಲದ ನೀರು, ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಶೋಧಿಸ್ಕೊಂಡು ಹಾಕ್ಕೊಳ್ಳೋಣ. ಏನಾದರೂ ಕಲ್ಲು ಆ ಥರ ಇದ್ದರೆ ನೀಟಾಗೆಲ್ಲ ಹೋಗ್ಬಿಡುತ್ತೆ. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಪಟಪಟ ಅಂತ ಮಿಕ್ಸ್ ಮಾಡಬೇಕು. ನೀವು ಬೇಗ ಮಿಕ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ಇದು ಗಂಟು ಗಂಟು ಆಗಿಬಿಡುತ್ತೆ. ಅದಕ್ಕೆ ಹೇಳೋದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಪಟಪಟ ಅಂತ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಎಲ್ಲ ಹದವಾಗಿ ಹಾಕಿರೋದ್ರಿಂದ ನಾವು ಚೆನ್ನಾಗಿ ಕಡಲೆ ಹಿಟ್ಟನ್ನ ಹುರಿದಿರೋದ್ರಿಂದ ಜಾಸ್ತಿ ಗಂಟು ಆಗೋದಿಲ್ಲ. ನೋಡ್ತಾ ಇದ್ದೀರಲ್ವಾ, ಗಂಟೆ ಆಗಲಿಲ್ಲ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಈ ಹಲ್ವದ ಹದ ಬಂತಂತ ಹೇಳಿಬಿಟ್ಟು.
ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇದೆ ಅಲ್ವಾ? ಕಂಪ್ಲೀಟ್ ಆದಮೇಲೆ ಇನ್ಯಾವ ಥರ ಇರಲ್ಲ, ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ಉಳಿಸ್ಕೊಂಡಿರುವಂಥ ಇನ್ನೂ ಸ್ವಲ್ಪ ತುಪ್ಪ ಇದೆಯಲ್ಲ, ಅದನ್ನು ಕೂಡ ಒಂದೊಂದು ಸ್ಪೂನ್ ಅನ್ನೋ ಹಾಗೇ ಸೇರಿಸ್ಕೊಂಡ್ಬಿಡೋಣ. ತುಪ್ಪನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನನ್ನ ಚಾನಲಲ್ಲಿ ಇಷ್ಟೇ ಅಲ್ಲ, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ವೀಟ್ ರೆಸಿಪಿಗಳಿದೆ. ನೀವಿನ್ನೂ ನೋಡಿಲ್ಲ ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರನ್ನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರು ಸೇರಿಸಾದ್ಮೇಲೆ ಇನ್ನೂ ಸ್ವಲ್ಪ ತುಪ್ಪ ಉಳ್ಕೊಂಡಿತ್ತಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನಿಮ್ಗೆ ಅನ್ಸ್ಬೋದು ತುಪ್ಪ ಸಾಕಾಗ್ತಾ ಇಲ್ಲ ಅಂತ. ತಣ್ಣಗಾದ್ಮೇಲೆ ಈ ಹಲ್ವ ತುಂಬ ತುಪ್ಪದ ಅಂಶನ ಬಿಟ್ಬಿಡುತ್ತೆ. ಇದ್ರ ಮೇಲ್ಗಡೆ ನಾನು ವಾಟರ್ ಮೆಲನ್ ಸೀಡ್ಸನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ಗಳನ್ನೂ ಕೂಡ ಹುರಿದು ಸೇರಿಸ್ಕೋಬೋದು. ನಾನಿವತ್ತು ವಾಟರ್ ಮೆಲನ್ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ತಣ್ಣಗಾದ್ಮೇಲೆ ನಾನು ಸರ್ವ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಿಡಿಬಿಡಿಯಾಗಿ ಉದುರುದ್ರಾಗಿ ಬಂದಿದೆ ಅಂತ ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿದ್ರಲ್ವಾ? ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಬಾಯ್.